ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರಲ್ಲಿ ರಕ್ಷಿತಾ ನಿರ್ಧಾರಗಳ ಬಗ್ಗೆ ಮನೆಯಲ್ಲಿ ವೈಮನಸ್ಸು ಅಂತ ಒಂದು ಕ್ಯಾಪ್ಷನ್ ಹಾಕಿ ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಸೊ ಮ್ಯಾಕ್ಸಿಮಮ್ ಜನಗಳು ಆ, ನಿರ್ಧಾರ ತಗೊಂಡಿರುವಂಥದ್ದು ರಕ್ಷಿತಾಗೆ. ಸೊ ನಿರ್ಧಾರಗಳ ತಗೊಳ್ಳುವಂಥ ಯೋಗ್ಯತೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನನಗನ್ಸುತ್ತೆ ಅಂತಂದರೆ ಕೆಲವು ಟೈಮಲ್ಲಿ ನಿರ್ಧಾರಗಳನ್ನ ತುಂಬ ಚೆನ್ನಾಗಿ ತಗೊತಾರೆ, ಮೆಚುರಿಟಿಯಿಂದ ತಗೊತಾರೆ. ಬಟ್ ಕೆಲವು ಟೈಮಲ್ಲಿ ನಿರ್ಧಾರಗಳನ್ನು ತಪ್ಪಾಗಿ ತಗೊಳ್ಳೋದು ಅಲ್ಲದೇ ಜೊತೆಗೆ ಹುಚ್ಚಾಟಗಳನ್ನು ಮೆರಿತಾರೆ ಅಂತಲೇ ಹೇಳ್ಬೋದು. ಅದು ಅತಿಯಾದಂತಹ ಒಂದು ಸಲಿಗೆನ ಬಿಗ್ ಬಾಸ್ ಮೇಲೆ ಅಥವಾ ಸುದೀಪ್ ಅವ್ರು ಕೊಟ್ಟರಂಥ ಕಿಚ್ಚನ ಚಪ್ಪಾಳೆ ಆದ್ರಾಗಿರ್ಬೋದು, ಅಥವಾ ಆ ಒಂದು ಫಸ್ಟ್ ಸೇವ್ ಆದ್ರಲ್ಲ ಲಾಸ್ಟ್ ಒಂದು ವೀಕಲ್ಲಿ, ಲಾಸ್ಟ್ ವೀಕ್ ಅಂದರೆ ಅದಕ್ಕಿಂತ ಮುಂಚೆ ಲಾಸ್ಟ್ ವೀಕಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತಲ್ಲ, ಸೊ ಆ ಒಂದು ವೀಕಲ್ಲಿ, ಸೊ ಅಲ್ಲಿಂದ ಆ, ಒಂದು ಕ್ಲಾಸ್ ಅಂತೂ ಖಂಡಿತವಾಗ್ಲೂ ಅವಳಿಗೆ ಆಗಿಲ್ಲ, ಯಾರಿಗೆ, ರಕ್ಷಿತಾಗೆ. ಸೊ ಅಲ್ಲಿಂದನೇ ಆ ಒಂದು ಹುಚ್ಚಾಟ ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ನಾನು ಮಾಡಿದ್ದೇ ಸರಿ, ನಂದೇ ಸರಿ, ನಾನು ಯಾರೂ ಕೇಳೋರಿಲ್ಲ ಅನ್ನೋ ಒಂದು ದುರಹಂಕಾರದಲ್ಲಿನೇ ಅವ್ರು ಆಡ್ತಾ ಇರುವಂಥದ್ದು. ಸೊ ಅದು ಖಂಡಿತವಾಗ್ಲೂ ಅದು ಅತಿ ಆದರೆ ಅಮೃತನ ಕೂಡ ವಿಷ ಆಗುತ್ತೆ ಅಂತಾರಲ್ಲ, ಆ ಸಲಿಗೆ ಅತಿ ಆಗಬಾರ್ದು, ಅಥವಾ ಎಲ್ಲರೂ ಕೂಡ ಅದನ್ನ ಚಿಕ್ಕ ಹುಡುಗಿ ಅಂತ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಅತಿಯಾಗೂ ಕೂಡ ಮಾಡಬಾರ್ದು. ಮೊನ್ನೆ ನಾಮಿನೇಷನಲ್ಲಿ ನೋಡಿ ನೀವು ಯಾವ ಮಟ್ಟಿಗೆ ಕಿರ್ಚಾಡ್ತಿದ್ದಾಳೆ, ಇದು ಮಾಡ್ತಿದ್ದಾಳೆ ಅಂತಂದರೆ, ಒಂದು ಸರಿ ಚುಚ್ತಾಳೆ, ಒಂದು ಸರಿ ವಾಪಸ್ ತೆಗಿತಾಳೆ, ಇನ್ನೊಂದು ಸರಿ ಯಾರ್ದೋ ತೆಗಿಯಕ್ಕೆ ಹೋಗ್ತಾಳೆ. ಅಂದರೆ ಅವಳು ಕಂಟ್ರೋಲೇ ಇಲ್ಲ ಅವಳು ಇದ್ರ ಮೇಲೆ, ಅವಳಿಗೆ ಮೈಂಡ್ ಮೇಲೆ ಅವಳಿಗೆ ಕಂಟ್ರೋಲ್ ಇಲ್ಲ, ಒಳ್ಳೆ ಹುಚ್ಚಾಟ ಥರ ಆಡ್ತಾಳೆ. ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಅವತ್ತು ರೆಸಾರ್ಟ್ ಸಾರಿ ಪ್ಯಾಲೇಸ್ ಟಾಸ್ಕಲ್ಲೂ ಕೂಡ ಅಷ್ಟೇ, ಅಲ್ಲಿ ಗಿಲ್ಲಿ ಆ್ಯಂಡ್ ಧ್ರುವಂತಿಗೆ ಆ ಒಂದು ಕೋಲ್ ತೊಗೊಂಡು, ಕೋಲಲ್ಲ ಅದೇನೋ ಕಟ್ಟಿಗೆ ತೊಗೊಂಡು ಹೊಡಿತಾನೆ ಇದ್ದಾಳೆ. ಅಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ ಹಂಗೆ ಹೊಡಿಯಂಗಿಲ್ಲ, ಇದು ಜಸ್ಟ್ ಟಾಸ್ಕು, ನೀನು ಹೊಡಿಯೋ ಥರ ಮಾಡಬೇಕು, ಹಾಗೆ ಹೀಗೆ. ಗೆಸ್ಟು ಹೇಳ್ತಿದ್ದಾರೆ, ಇಲ್ಲಿ ಸ್ಟಾಫು ಕೂಡ ಹೇಳ್ತಿದ್ದಾರೆ, ಕೇಳ್ತಾನೆ ಇಲ್ಲ ಅವಳು. ನನಗೆ ಅವ್ರು ಹಂಗೆ ಮಾಡಿದ್ದಾರೆ, ಇದು ಜಸ್ಟ್ ಟಾಸ್ಕು, ನನ್ನ ಇಷ್ಟ, ನೀವು ಕೇಳಬೇಡಿ, ಇದು ಒಂಥರ ಹಿಂಗೆ ಮಾಡ್ತಾಳೆ. ಅದಕ್ಕೆ ಹೇಳುವಂಥದ್ದು ಅದು ಅತಿ ಆಗಬಾರ್ದು ಯಾವುದೇ ಆಗಲಿ. ಆಮೇಲೆ ಇವರು ಸುದೀಪ್ ಸರ್ ಕೂಡ ಅಷ್ಟೇ, ಇಲ್ಲಿ ಪಂಚಾಯತಿ ಅಂತ ಬಂದಾಗ ಅವಳನ್ನ ಒಂದು ರೀತಿಯಲ್ಲಿ ಚಿಕ್ಕ ಹುಡುಗಿ ಥರ ಏನೋ ಟ್ರೀಟ್ ಮಾಡೋದು ನೋಡ್ತಿದ್ದಾರೆ. ಅವಳು ಮಾತಾಡೋ ರೀತಿನಲ್ಲಿ ನೋಡಬೇಡಿ ನೀವು, ಓಕೆ. ಅವಳು ಸಖತ್ ಸ್ಮಾರ್ಟ್ ಇದ್ದಾಳೆ. ಅವಳು ಎಲ್ಲಿ ಹೆಂಗಿರಬೇಕು, ಎಲ್ಲಿ ಮುಖನ ಒಂಥರ ಈ ಮಗು ಥರ ಮಾಡ್ಕೊಬೇಕು, ಸಪ್ಪೆ ಮಾಡ್ಕೊಬೇಕು, ಎಲ್ಲಿ ಬ್ರೈಟಾಗಿ ಇಟ್ಕೋಬೇಕು, ಎಲ್ಲಿ ಕಣ್ಣುಗಳನ್ನು ಅರಳಿಸಿ ಮಾತಾಡಬೇಕು, ಎಲ್ಲ ಗೊತ್ತಿದೆ ಅವಳಿಗೆ. ಕನ್ನಡ ಅಂತ ಅಂದಾಗ ಓಕೆ, ಎಲ್ಲಿ ಕೆಲವೊಂದು ಪದಗಳೇನೋ ತಡೀತಿರ್ಬೇಕು, ಬಟ್ ಕಿತ್ತಾಟ ಅದು ಮಾಡಬೇಕು ಅಂತ ಅಂದಾಗ ಮಾತ್ರ ಎಲ್ಲೂ ಕೂಡ ಯಾವುದು ತಡೆಯಲ್ಲ. ಒಂದೆರಡು ಪದಗಳು ಹಿಡ್ಕೊತಾಳೆ, ಸ್ಟ್ರಾಟಜಿ ಸ್ಟ್ರಾಟಜಿ ನಾಟ್ ಬರೀ ಇಂಥ ಒಂದು ನಾಟಕಗಳನ್ನೇ ಮಾಡ್ತಾಳೆ ಅಷ್ಟೇ. ಅವಳಿಗೆ ಎಲ್ಲಿ ಪಾಯಿಂಟ್ಸ್ ಇರುತ್ತೆ ಅಲ್ಲಿ ಕರೆಕ್ಟಾಗಿ ಮಾತಾಡ್ತಾಳೆ, ಎಲ್ಲಿ ಅವಳ ಹತ್ರ ಪಾಯಿಂಟ್ಸ್ ಇಲ್ಲ ಸೊ ಅಲ್ಲಿ ಏನು ಮಾಡ್ತಾಳೆ ಅಂದರೆ ಸುಮ್ಮನೆ ಈ ಕಿರ್ಚಾಟ ಅರ್ಚಾಟ, ಸುಮ್ಮನೆ ಓಡೋಗುವಂಥದ್ದು ಹಿಂಗೆ ಮಾಡೋದು ಅವಳು. ಓಕೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ, ತುಂಬ ಅತಿಯಾಗಿದೆ. ಯಾಕಂದರೆ ನಾವು ಇಷ್ಟೊಂದು ಯಾಕೆ ಮಾತಾಡ್ತೀವಿ ರಕ್ಷಿತಾ ಬಗ್ಗೆ ಅಂತಂದರೆ, ರಕ್ಷಿತಾದ್ರಾಗಿರ್ಬೋದು, ಗಿಲ್ಲಿ ಆದ್ರಾಗಿರ್ಬೋದು, ಆ್ಯಂಡ್ ಇನ್ನು ಕೆಲವರಾದ್ರಾಗಿರ್ಬೋದು, ಯಾಕೆ ಮಾತಾಡ್ತೀವಿ ಅಂತಂದರೆ ಅವರೆಲ್ಲ ಟಾಪ್ ಫೈವಲ್ಲಿರುವಂಥ ಕಂಟೆಸ್ಟೆಂಟ್ಗಳು. ಸೊ ಅವ್ರ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಇನ್ಯಾರ ಬಗ್ಗೆ ಮಾತಾಡೋಕ್ಕಾಗತ್ತೆ? ನಾವು ಸ್ಪಂದನ ಬಗ್ಗೆ ಮಾತಾಡೋಕ್ಕಾಗತ್ತಾ ಅಥವಾ ಅಭಿ ಬಗ್ಗೆ ಮಾತಾಡೋಕ್ಕಾಗತ್ತಾ? ಅವರೆಲ್ಲ ಇವತ್ತಲ್ಲ ನಾಳೆ ಹೋಗುವಂಥವ್ರೇನೆ, ಬಟ್ ಟಾಪಲ್ಲಿ ನಿಂತ್ಕೊಳ್ಳುವಂಥವ್ರು ಇವರು ಅಂತಂದಾಗ ಇವ್ರ ಬಗ್ಗೆ ಡಿಸ್ಕಷನ್ಗಳಾಗಲೇಬೇಕು. ಆವಾಗ ತಾನೇ ಆ ಒಂದು ಕಪ್ಪು ತಗೊಳ್ಳಿಕ್ಕೂ ಕೂಡ ಒಂದು ಯೋಗ್ಯತೆ ಇರುವಂಥದ್ದು. ಸೊ ಅವರು ಪ್ಲಸ್ ಆರ್ ಮೈನಸ್ಗಳು ಗೊತ್ತಾಗಬೇಕು ಜನಗಳಿಗೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ನೋಡ್ತಾ ಇದ್ದಾರೆ ಬಿಗ್ ಬಾಸ್ ಹೇಳುವಂಥದ್ದು, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಗುರುತಿಸಿ ಸೊ ಘೋಷಿಸಬೇಕು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿ ಒಂದು ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ, ಡಿಸ್ಲೈಕು ಲೈಕು ಅನ್ನೋ ರೀತಿಯಲ್ಲಿ. ಮೇ ಬಿ ಅದರಲ್ಲಿ ಮ್ಯಾ ಇರೋವಂಥದ್ದೇನೆ ಡಿಸ್ಲೈಕ್ ಇರ್ ಇದೆ ಅಂತ ಅನಿಸುತ್ತೆ. ಯಾರು ಸರ್ದೆ ಸರಿಯಾದ ನಿರ್ಧಾರಗಳನ್ನು ತಗೊ ತೆಗೆದುಕೊಳ್ಳಲ್ಲ, ಸೊ ಅವ್ರಿಗೆ ಆ ಒಂದು ಸ್ಟಿಕ್ಕರ್ ಅಂಟಿಸಿ ಸೊ ರೀಸನ್ಗಳನ್ನ ಕೊಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಅಲ್ಲಿ ರಕ್ಷಿತಾ ಅವರು ಸೊ ಅಭಿ ಅವರಿಗೆ ಕೊಡ್ತಿದ್ದಾರೆ, ಆ್ಯಂಡ್ ರಘು ಅವರು ಧನು ಅವ್ರಿಗೆ ಕೊಡ್ತಿದ್ದಾರೆ, ಆ್ಯಂಡ್ ಮಾಳು ಅಗೇನ್ ಧನು ಅವ್ರಿಗೆ ಕೊಡ್ತಿದ್ದಾರೆ, ಆ್ಯಂಡ್ ರಾಶಿಕಾ ಅಂದರೆ ಗಿಲ್ಲಿ ಕೊಡ್ತಿರುವಂಥದ್ದು. ರಾಶಿಕಾ ಯಾಕೆ ಗಿಲ್ಲಿ ಕೊಡ್ತಿದ್ದಾರೋ ನೋಡಬೇಕು. ಆ್ಯಂಡ್ ಗಿಲ್ಲಿ ಬಂದು ಅಶ್ವಿನಿಗೆ, ಅಶ್ವಿನಿ ಲುಕ್ಕು ನೋಡಿ ಹೆಂಗಿದೆ ಅಲ್ಲಿ, ಸಖತ್ತಾಗಿದೆ, ಫುಲ್ ಗುರಾಯಿಸ್ತವ್ರೆ. ಆ್ಯಂಡ್ ಸ್ಪಂದನ ಅವರು ರಕ್ಷಿತಾ ಕೊಡ್ತಿದ್ದಾರೆ, ಅಭಿ ಅವರು ರಕ್ಷಿತಾ ಕೊಡ್ತಿದ್ದಾರೆ, ಧನು ಅವರು ರಕ್ಷಿತಾ ಕೊಡ್ತಿದ್ದಾರೆ, ಆ್ಯಂಡ್ ಕಾವ್ಯ ರಕ್ಷಿತಾ ಕೊಡ್ತಿದ್ದಾರೆ. ಟೋಟಲ್ ಆಗಿ ಇಲ್ಲಿ ಫೈವ್ ಡಿಸ್ಲೈಕ್ಸ್ ಕಾಣಿಸ್ತಾ ಇದೆ, ಇದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು, ಹೇಳಲಿಕ್ಕಾಗಲ್ಲ ನಮ್ಮ ರಕ್ಷಿತಾ ಅವರಿಗೆ. ಆ್ಯಂಡ್ ಇಲ್ಲಿ ಸ್ಪಂದನ ಕೊಡುವಂಥ ರೀಸನ್ ಏನಂದ್ರೆ, ನಾಮಿನೇಟ್ ಮಾಡೋ ಟೈಮಲ್ಲಿ ಅರ್ಥನೇ ಇರಲಿಲ್ಲ ಆ ಒಂದು ನಾಮಿನೇಷನ್ ರೀಸನ್ಗಳಿಗೆ ಅಂತ ಹೇಳ್ತಿದ್ದಾರೆ. ನಾನು ಅದೇ ಹೇಳಿರುವಂಥದ್ದು, ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ ಲಾಸ್ಟ್ ಒಂದು ವೀಕಲ್ಲಿ ನೋಡಿ ನೀವು, ಗಿಲ್ಲಿ ಆ್ಯಂಡ್ ಕಾವ್ಯಾಗ ಮಾಡ್ತಾರೆ. ಕಾವ್ಯಾಗ ಮಾಡಿದ್ದು ನನಗೇನು ಅಷ್ಟು ಪ್ರಾಬ್ಲಮ್ ಅನಿಸಿಲ್ಲ. ಕಾವ್ಯ ಅದಕ್ಕೆ ಕೌಂಟರ್ ಅಟ್ಯಾಕ್ ಕೊಟ್ಲು, ಸೊ ಅಲ್ಲಿಗೆ ಸಮಾಧಾನ ಆಯಿತು, ಸುಮ್ಮನಾದ್ಲು ರಕ್ಷಿತಾ. ಬಟ್ ಗಿಲ್ಲಿಗೆ ಮಾಡಿರುವಂಥದ್ದು, ಗಿಲ್ಲಿ ಅದಕ್ಕೆ ಕೌಂಟರ್ ಕೊಡ್ತಾನೋ ಬಿಡ್ತಾನೋ ಅದು ಬೇರೆ ವಿಷಯ. ಬಟ್ ನಮಗೆ ಅನ್ನಿಸ್ತಾ ಇತ್ತು ಅದು ವ್ಯಾಲಿಡ್ ರೀಸನ್ ಅಲ್ಲ ಅಂತ. Because ಆ ಜಾನ್ವಿ ಒಂದು ಹೇಳಿರೋ ಒಂದು ರೀಸನ್ಗೆ ಅದು ಕೂಡ ಜಾನ್ವಿ ಹೇಳಿದ್ದು ಕೂಡ ಅದು ಸರಿಯಲ್ಲ ಅದು. Because ಅವಳು ಏನೋ ಒಂದು ಮಾತಿಡ್ಕೊಂಡು ಸವಿರುಚಿ ಅದು ಯಾವುದೋ ಇದು ಅಂದ್ಕೊಂಡು ಸೊ ಅನುಬಂಧ ಅಂದ್ಕೊಂಡು ಅವಳೇ ಕ್ರಿಯೇಟ್ ಮಾಡಿದ್ಲಲ್ಲಿ. ಗಿಲ್ಲಿ ಹೇಳಿದ್ದು ಅಲ್ಲ ಅದು, ಕಾವ್ಯ ಹೇಳಿದ್ದು ಅದು ಬೇಡ ಗಿಲ್ಲಿ ಅಂತ ಹೇಳಿದ್ಲು, ಸವಿರುಚಿ ಮಾಡೋದು ಬೇಡ ಅಂತ. ಅದನ್ನ ಇಟ್ಕೊಂಡು ಸೊ ಗಿಲ್ಲಿ ಹೇಳ್ದ ಗಿಲ್ಲಿ ಹೇಳ್ದ ನಮ್ಮ ಪ್ರೊಫೆಷನ್ಗೆ ಹಂಗೆ ಮಾಡ್ದ ಹಿಂಗೆ ಮಾಡ್ದ ದೊಡ್ಡದು ಚಿಕ್ಕದು ಮಾಡ್ದ ಅಂತೇಳಿ ಶೋ ಬಗ್ಗೆ ಮಾತಾಡ್ದ ಅಂತೇಳಿ ಸೊ ಜಾನ್ವಿ ದೊಡ್ಡದು ಮೊದಲು ಅದನ್ನ ಅಲ್ಲೇ ಹೇಳಿ ಮುಗಿಸಿದ್ರು, ನಗಾಡ್ಕೊಂಡೇನೆ ಮಾಡಿರುವಂಥದ್ದು ಅದು. ಬಟ್ ಅದನ್ನ ನಾಮಿನೇಷನ್ಗೆ ತಂದು ಸೊ ಗಿಲ್ಲಿ ಮೇಲೆ ಎತ್ತಾಕುವಂಥ ಪ್ರಯತ್ನ ಮಾಡಿದ್ರು. ಬಟ್ ಅದನ್ನ ಕೇಳಿಸ್ಕೊಂಡಂಥ ರಕ್ಷಿತಾ ಅವರು ಸೊ ಅದನ್ನೇ ರೀಸನ್ ಕೊಡ್ತಾರೆ. ಅದು ರೀಸನ್ ಕೊಟ್ಟಿದ್ದು ಕೂಡ ಅದು ಹೆಂಗಿತ್ತು ಅಂದರೆ ನಾನೇ ಕಣ್ಣಾರೆ ನೋಡಿದ್ದೀನಿ ಅನ್ನೋ ರೀತಿಯಲ್ಲಿ. ಸೊ ಅದನ್ನ ಗಿಲ್ಲಿ ಮೇಲೆ ಒತ್ತಿ ಒತ್ತಿ ಫೋರ್ಸ್ಲಿ ಅದನ್ನು ಹಾಕುವಂಥ ಪ್ರಯತ್ನ ನಡೀತಲ್ಲಿ. ಓಕೆ, ಅದಾದ್ಮೇಲೂ ಕೂಡ ಅಷ್ಟೇ ಗಿಲ್ಲಿ ಅದನ್ನ ಡಿಫೆಂಡ್ ಮಾಡ್ಕೊಂಡ ಹಾಗೆ ಹೀಗೆ ಅಂತ. ಅದಾದ್ಮೇಲೂ ಕೂಡ ಅಷ್ಟೇ, ನೀವು ಯಾಕೆ ವಾದ ಮಾಡಲಿಲ್ಲ ಅಲ್ಲಿ, ನೀವು ವಾದ ಮಾಡಬೇಕಿತ್ತು, ಅದು ನಿಮ್ಮ ತಪ್ಪಲ್ವಾ, ಅದಕ್ಕೆ ನಿಮಗೆ ಇದು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ ನಾನು, ನೀವು ಮುಂದೆ ಆ ಥರ ಮಾಡಬೇಡಿ, ಈ ಥರ ಎಲ್ಲ ಮಾತುಗಳೆಲ್ಲ ಆಡ್ಕೊಂಡು ಸೊ ಅಲ್ಲಿ ತಪ್ಪಾಗಿ ನಿರ್ಧಾರ ತಗೊಂಡು ಅಂತ ಅನ್ಸುತ್ತೆ. ಸೊ ಇಲ್ಲಿ ಸ್ಪಂದನ ಹೇಳಿರುವಂಥದ್ದು ನನಗೆಲ್ಲೋ ಸರಿ ಅಂತ ಅನಿಸ್ತಾ ಇದೆ. ಆಮೇಲೆ ಅಭಿ ಹೇಳ್ತಾರೆ ಪ್ಯಾನಿಕ್ ಆಗಿ ಸೊ ಯಾವುದೋ ಯಾವುದೋ ತಲೆಗೆ ಬರುತ್ತೋ ಸೊ ಅದನ್ನು ಡಿಸಿಷನ್ ಕೊಡೋದಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇ ಪ್ಯಾನಿಕ್ ಆಗ್ತಾಳೋ ಅಥವಾ ಅದು ದುರಂಕಾರದಿಂದ ಆ ಥರ ಮಾಡ್ತಾಳೋ ಗೊತ್ತಿಲ್ಲ ನನಗೆ. ಪ್ಯಾನಿಕ್ ಅಂತ ನನಗೇನು ಅನ್ಸಲ್ಲ ಅದು, ಅಂದರೆ ಅರ್ಜೆನ್ಸಿನಲ್ಲಿ ಒಂದು ದುರಹಂಕಾರದಲ್ಲಿ ನನಗೆ ಬಂದಿದೆ ನಾನು ಕೊಡ್ತೀನಿ ಅಷ್ಟೇ, ಯಾರು ಏನಾದರೂ ಮಾಡ್ಕೊಳ್ಳಿ, ಅದೇ ಒಂದು ಮೈಂಡ್ಸೆಟ್ ಇರೋವಂಥದ್ದು ಅವ್ರಿಗೆ. ಸೊ ನನಗಿವಾಗ ಒಬ್ರನ್ನ ಮಾಡಬೇಕು ಅಂತಂದರೆ ಮಾಡ್ಬೇಕು ಅಷ್ಟೇ. ಸೊ ಅದು ಭಯ, ಪ್ಯಾನಿಕ್ ಅಂದರೆ ಭಯ ಅಲ್ವಾ, ಸೊ ಭಯ ಏನಿಲ್ಲ ಅವಳಿಗೆ ನನ್ನ ಪ್ರಕಾರ, ದುರಹಂಕಾರ ಅಂತ ನನಗನ್ಸುತ್ತೆ ಅದು. ಓಕೆ, ಸೊ ಮೊನ್ನೆ ಅದು ಯಾರು ಕಾವ್ಯ ಜೊತೆ ಮಾಡಿರುವಂಥದ್ದು ಅದು ಒಂಥರ ಹುಚ್ಚಾಟನೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಅದು. ಅದಾದಮೇಲೆ ರಕ್ಷಿತಾ ಹೇಳ್ತಾಳೆ, ಇವರಿಬ್ಬರು ರೀಸನ್ ಕೊಟ್ಟಿದ್ದಾದ್ಮೇಲೆ ನನಗೆ ಯಾವ ಡಿಸಿಷನ್ ಕೊಡಲಿಕ್ಕೆ ಉಂಟು ಆವಾಗ ನಾನು ಕೊಡ್ತೀನಿ ಅಂತೆ. ಇದೇ ಹೇಳುವಂಥದ್ದು ದುರಹಂಕಾರ ಅಂತ. ಯಾರಾದರೂ ಒಂದು ಏನಾದರೂ ಹೇಳಿದಾಗ ಅದನ್ನು ಓಕೆ ಸರಿ ಮಾಡ್ಕೊಳ್ಳೋಣ ಅಂತ ಹೇಳೋದು ಒಳ್ಳೇದು. ಅದೆಲ್ಲ ಬಿಟ್ಬಿಟ್ಟು ನನಗೆ ಯಾವಾಗ ಡಿಸಿಷನ್ ಕೊಡಲಿಕ್ಕೆ ಉಂಟು ಆವಾಗ ಕೊಡ್ತೀನಿ ಅಂದರೆ ಇದನ್ನು ದುರಹಂಕಾರದ ಪರಮಾವಧಿ ಅಂತಾರೆ ನಮ್ಮ ಕಡೆಗೆ. ಓಕೆ, ಸೊ ಇದಾದಮೇಲೆ ಕಾವ್ಯ ಹೇಳ್ತಾರೆ, ಸೊ ಚಿಕ್ಕ ಹುಡುಗಿ ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ ಅಂತ ಅನ್ಕೊಬೇಕಾ ಅಥವಾ ಇವಳು ಸ್ಮಾರ್ಟ್ ಅಂತ ಅನ್ಕೊಬೇಕಾ ಅಂತ ನಮ್ಮ ಕಾವ್ಯ ಹೇಳ್ತಿದ್ದಾರೆ. ಕಾವ್ಯ ಅವ್ರಿಗೆ ಗೊತ್ತು ರಕ್ಷಿತಾ ಏನು ಅಂತ, ಆ್ಯಂಡ್ ಸ್ಪಂದನಗೂ ಕೂಡ ಗೊತ್ತು. ಯಾಕಂದರೆ ಇಬ್ಬರು ಕೂಡ ಅವಾಗವಾಗ ಡಿಸ್ಕಷನ್ ಮಾಡ್ತಾನೇ ಇರ್ತಾರೆ. ಬಟ್ ಇಲ್ಲಿ ಅಂದರೆ ಈ ಸಭೆಯ ಇದರಲ್ಲಿ ಅಂತ ಬಂದಾಗ ಸೊ ಕಾವ್ಯ ಅವ್ರು ಡೈರೆಕ್ಟಾಗಿ ಹೇಳಲ್ಲ ಅವರು, ಸೊ ಇವಳು ಚಿಕ್ಕ ಹುಡುಗಿ ಅಂತ ನಾಟಕ ಮಾಡ್ತಾವಳೆ ಹಾಗೆ ಹಿಂಗೆ ಅಂತ. ಬಟ್ ಖಂಡಿತವಾಗ್ಲೂ ಅದನ್ನ ಒಂದು ಪೋರ್ಟ್ರೇ ಮಾಡಬೇಕು ಅಂತಲೇ ಅವಾಗವಾಗ ಈ ಚಿಕ್ಕ ಹುಡುಗಿ ಸ್ಮಾರ್ಟು ಅನ್ನೋ ರೀತಿಯಲ್ಲಿ ಕಾವ್ಯ ಅವ್ರು ಯೂಸ್ ಮಾಡ್ತಿದ್ದಾರೆ. ಇವರು ಕೂಡ ಸ್ಮಾರ್ಟಾಗೆ ಒಂದು ಆ ಡಿಸಿಷನ್ಗಳನ್ನು ಹೇಳ್ತಿರುವಂಥದ್ದು, ರೀಸನ್ಗಳನ್ನ ಹೇಳ್ತಿರುವಂಥದ್ದು. ಚಿಕ್ಕ ಹುಡುಗಿ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಬಟ್ ಸ್ಮಾರ್ಟ್ ಥಿಂಕಿಂಗ್ ಹೌದು, ಸ್ಮಾರ್ಟ್ ಥಿಂಕಿಂಗು ಸಖತ್ ಥಿಂಕ್ ಇದೆ. ಬಟ್ ಯಾರಿಗೆ ಯಾವಾಗ ಏನು ಕೊಡಬೇಕು ಅನ್ನುವಂಥದ್ದು ರಕ್ಷಿತಾ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಯಾರನ್ನ ಸಪೋರ್ಟ್ ಮಾಡಬೇಕು, ಯಾವಾಗ ಯಾರನ್ನ ಸಪೋರ್ಟ್ ಮಾಡಿದ್ರೆ ಏನು ಸಿಗುತ್ತೆ ಅನ್ನೋದು ಕೂಡ ಅವ್ರಿಗೆ ಕರೆಕ್ಟಾಗಿ ಗೊತ್ತಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಒಂದೇ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದ್ಸರಿ ಮಾಳು ಅದೇ ಒಂದು ಕ್ಯಾಪ್ಟನ್ ಆದಾಗ ರೀಸನ್ಗಳು ಕೊಟ್ಟು ಸೊ ಆರು ಜನರಿಗೆ ನಾಮಿನೇಟ್ ಮಾಡಬೇಕಾಗತ್ತೆ. ಸೊ ಅವಾಗ ಅದರಲ್ಲಿ ರಕ್ಷಿತಾ ಕೂಡ ನಾಮಿನೇಟ್ ಮಾಡ್ತಾನೆ. ಕಾರಣ ಕೊಟ್ಟಿರುವಂಥದ್ದೇನು, ನಿದ್ದೆಯಿಂದ ಎಚ್ಚರ ಆಗಬೇಕು ಅನ್ನೋ ರೀತಿಯಲ್ಲಿ. ಸೊ ಅವನೇನು ಅನ್ಕೊಂಡಿದ್ದಾನೆ, ಲಿಟ್ರಲಿ ಮೀನಿಂಗ್ ತಗೊಂಡ್ಬಿಟ್ಟಿದ್ದಾನೆ, ನಿದ್ದೆಯಿಂದ ಎಚ್ಚರ ಅಂದರೆ ಯಾರು ಜಾಸ್ತಿ ಮಲ್ಕೊತಾರೆ ಸೊ ಅವ್ರದ್ದು ಅಂತ ಅವರಿಗೆ ಕೊಡಬೇಕು ಅಂತ. ಸೊ ಅವಾಗ ರಕ್ಷಿತಾ ಕೊಡ್ತಾನೆ. ಸೊ ಅವಾಗ ರಕ್ಷಿತಾನೇ ಹೇಳ್ತಾಳೆ, ಇದು ಹಾಗಲ್ಲ ಮಾಳು ಅಣ್ಣ, ಇದು ಆಟದ ಒಂದು ನಿರ್ದೇ ನಿದ್ದೆನಲ್ಲಿ ಯಾರಿದ್ದಾರೆ ಸೊ ಅವ್ರನ್ನ ಎಚ್ಚರಿಸ್ಬೇಕು ಅಂತ ಅವಳೇ ಹೇಳ್ತಾಳೆ. ಸೊ ಮಾಳು ಅಣ್ಣ ತಗೊಂಡಿರುವಂಥದ್ದು ತಪ್ಪು ಅಂತ. ಬಟ್ ಇದೇ ಒಂದು ಟೈಮಲ್ಲಿ ಅಂತ ಬಂದಾಗ ಏನು ಮಾಡ್ತಾರೆ, ಉತ್ತಮ ಕಳಪೆ ಅಂತ ಬಂದಾಗ ಅದೇ ಮಾಳು ಅಣ್ಣಂಗೆ ಉತ್ತಮ ಕೊಡ್ತಾಳೆ. ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ರೀಸನ್ ಕೊಡುವಂಥದ್ದು ತುಂಬ ಚೆನ್ನಾಗಿ ತಗೊಂಡಿದ್ದೀರಾ ನೀವು ಅಂತ, ಅದೇ ನಾಮಿನೇಷನ್ ರೀಸನ್ಗಳು. ಸೊ ಚೆನ್ನಾಗಿ ತಗೊಂಡಿದ್ದೀರಾ, ಸೊ ಅದಕ್ಕೋಸ್ಕರ ಉತ್ತಮ ಕೊಡ್ತೀನಿ ಅಂತ. ಅಲ್ಲಿ ನಾಮಿನೇಷನ್ ಟೈಮಲ್ಲಿ ಹೇಳ್ತಾಳೆ, ಸೊ ನೀವು ನಿರ್ಧಾರ ತಗೊಂಡಿರುವಂಥದ್ದು ನಿದ್ದೆ ಮಾಡೋದಲ್ಲ, ಸೊ ಆಟದ ಒಂದು ವಿಚಾರದಲ್ಲಿ ಯಾರು ನಿದ್ದೆ ಮಾಡ್ತಿದ್ದಾರೆ ಸೊ ಅವ್ರಿಗೆ ತಗೋಬೇಕಾಗಿತ್ತು ಅಂತ. ಬಟ್ ಇಲ್ಲಿ ನೋಡಿದ್ರೆ ಅದೇ ನಿರ್ಧಾರ ಸರಿ ಇದೆ ನಿಮ್ಮದು ಅಂತ ಉತ್ತಮ ಕೊಡ್ತಾಳೆ. ಇದು ಒಂಥರ ಹಿಪೋಕ್ರಸಿ ಅಂತ ಹೇಳ್ತಾರೆ ಇದಕ್ಕೆ. ಅದಾದ್ಮೇಲೆ ವೀಕೆಂಡಲ್ಲಿ ಮಾಳು ಅಣ್ಣನೇ ಒಪ್ಕೊತಾನೆ, ಹೌದು ಸರ್ ನಾನು ಮಾಡಿರುವಂಥ ನಿರ್ಧಾರಗಳು ಎಲ್ಲೋ ತಪ್ಪಾಗಿದೆ, ನನಗೆ ಆರು ಜನ ಕೊಡಬೇಕು ಅಂತಂದಾಗ ಗೊಂದಲ ಆಯಿತು, ತಗೊಳ್ಳಿಕ್ಕೆ ಆಗಲಿಲ್ಲ ರೀಸನ್ಗಳು ಅಂತ ಹೇಳ್ತಾರೆ ಅಲ್ಲಿ. ಸೊ ಅವನೇ ಒಪ್ಕೊಂಡಿದ್ದಾನೆ. ಆಮೇಲೆ ಇವಳು ಕೂಡ ಅವತ್ತು ಒಪ್ಕೊಂಡಿದ್ದಾಳೆ ಅಂದಮೇಲೆ ಮತ್ತೆ ತಿರುಗಿ ಉತ್ತಮದಲ್ಲಿ ಅವಳಿಗೆ ಯಾಕೆ ಕೊಟ್ಲು? ಸಮಥಿಂಗ್ is benefit ಏನೋ ಇರಬೇಕೇನೋ, ಅದಕ್ಕೆ ಇಲ್ಲ ಅಂತಾರೆ ಕೊಡೋಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಇವಳು ಹುಚ್ಚಾಟಕ್ಕೆ ಒಂದು ಕಾರಣ ನೋಡಿ, ನಿನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇ, ಸುಮ್ಮನೆ ಕಿರ್ಚಾಡುವಂಥದ್ದು, ಹ್ಯಾ ಹ್ಯಾ ಅನ್ನುವಂಥದ್ದು, ಇದು ತುಂಬ ಅತಿಯಾಗಿತ್ತು ಅಂತ ನನಗನ್ಸುತ್ತೆ. ಅದು ಬಿಟ್ಟರೆ ಇನ್ನೇನು ಹೇಳಲಿಕ್ಕಿಲ್ಲ. ಸೊ ನಿರ್ಧಾರ ಅಂತ ಬಂದಾಗ ಕೆಲವು ಟೈಮಲ್ಲಿ ಮೆಚೂರಾಗಿ ತಗೊತಾರೆ, ಇನ್ನು ಕೆಲವು ಟೈಮಲ್ಲಿ ಒಂಥರ ಅದು ಹುಚ್ಚಾಟ, ದುರಹಂಕಾರ ಎಲ್ಲ ಮಿಕ್ಸ್ ಆಗಿ ಅದು ರಕ್ಷಿತ ಆಗೋ ರೀತಿಯಲ್ಲಿ ನನಗಂತೂ ಅನ್ನಿಸ್ತಾ ಇದೆ. ಸ್ವಲ್ಪ ಅವರಿಗೆ ಕ್ಲಾಸ್ ಬಿದ್ದರೆ ಮೇ ಬಿ ಅವರ ಒಂದು ಆಟ ಇನ್ನೂ ಸ್ವಲ್ಪ ಸರಿ ಆಗ್ಬೋದು ಅಂತ ಅನಿಸುತ್ತೆ. ಈ ಥರ ಬಿಟ್ಟರೆ ಏನಾಗುತ್ತೆ ಅಂದರೆ ಅವ್ರ ಆಟ ಅವಳೇ ಅವರೇ ಹಾಳು ಮಾಡ್ಕೊತಾರೆ ರಕ್ಷಿತಾ ಅವರು. ಸೊ ಗೆಲ್ಲುವಂಥದ್ದು ಕೂಡ ಎಲ್ಲೋ ತಪ್ಪು ಬಹುದು ಅಂತ ಅನ್ಸುತ್ತೆ. ತಗ್ಗಿ ಎಲ್ಲವಂಥದ್ದು ಕಷ್ಟ ಆಗುತ್ತೆ, because Gilli ಇದಾನಲ್ಲಿ.
ಅಟ್ಲೀಸ್ಟ್ ಒಂದು ಮೂರನೇ ಸ್ಥಾನನೋ ಎರಡನೇ ಸ್ಥಾನನೋ ಸಿಗ್ಬೋದೇನೋ, ಬಟ್ ಅದಕ್ಕೊಂದು ಸ್ವಲ್ಪ ಕ್ಲಾಸ್ ಬೇಕು ನಮ್ಮ ರಕ್ಷಿತಾಗೆ ಅಂತ ನನಗನ್ಸುತ್ತೆ. ಇಲ್ಲ ಅಂತಂದರೆ ಅವಳ ಆಟ ಅವಳಿಗೆ ಹಾಳಾಗೋ ರೀತಿನ ಅನಿಸುತ್ತೆ. ನಾವು ಹೊರಗಡೆಯಿಂದ ಸಪೋರ್ಟ್ ಮಾಡ್ಬೋದು ರಕ್ಷಿತಾ ಚಿಕ್ಕ ಹುಡುಗಿ ಆ ಹುಡುಗಿ ಅಂತ, ಬಟ್ ಏನೇ ಚಿಕ್ಕ ಹುಡುಗಿ ಇದ್ರೂ ಕೂಡ ಅಷ್ಟೇ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ ಅಂದರೆ ಆ ಕೆಪಾಸಿಟಿ ಇದೆ ಅಂತಲೇ ಅರ್ಥ. ಬಟ್ ಅದಕ್ಕೊಂದು ಸ್ವಲ್ಪ ಇವಾಗ ದಾರಿ ತಪ್ತಾ ಇದ್ದಾರೆ ಅಂತ ತಕ್ಷಣ ಸ್ವಲ್ಪ ದಾರಿಗೆ ತಂದು ನಿಲ್ಲಿಸುವಂಥದ್ದು ಸುದೀಪ್ ಅವರ ಜವಾಬ್ದಾರಿ ಆಗಿರುತ್ತೆ. ಆ್ಯಂಡ್ ನಮ್ಮ ಒಂದು ರಿವ್ಯೂವರ್ ಜವಾಬ್ದಾರಿ ಕೂಡ ಅಷ್ಟೇ. ಸೊ ಅವ್ರು ಮಾಡಿದೆಲ್ಲನೂ ಹೊಗಳ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂದರೆ ಸೊ ಅದು ಅತಿ ಆಗ್ತಾ ಹೋಗುತ್ತೆ. ಸೊ ಅದು ಅತಿ ಆಗಬಾರ್ದು. ಸೊ ಅದನ್ನು ಸರಿಪಡಿಸ್ಬೇಕಾಗಿರುವಂಥದ್ದು ನಮ್ಮ ಮತ್ತು ಸುದೀಪ್ ಸರ್ ಅವರ ಒಂದು ಜವಾಬ್ದಾರಿ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.